ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು ಸೈಯದ್ ಹಿದಾಯತ್. ಒಂದು ಕಡೆ ಬಿಜೆಪಿ, ಮತ್ತೊಂದು ಕಡೆ ಆರ್ ಎಸ್ ಎಸ್, ಎರಡರಲ್ಲೂ ಕೂಡ ವೈಮನಸ್ಸಿದೆ ಅನ್ನುವಂತಹ ಒಂದಷ್ಟು ಗುಸುಗುಸು ಕೇಳಿ ಬರ್ತಾ ಇದೆ. ಈ ಥರದ್ದು ಊಹಾಪೋಹಗಳಿಗೆ ಕಡಿಮೆ ಏನೂ ಇಲ್ಲ ಬಿಡಿ. ಒಂದು ಕಡೆ ಜೆ ಪಿ ನಡ್ಡಾ ಅವರು ಚುನಾವಣೆಯ ಸಂದರ್ಭದಲ್ಲಿ ವೇದಿಕೆ ಮೇಲೆ ಮಾತಾಡ್ತಾ ಹೇಳಿದ್ರು, ಆರ್ ಎಸ್ ಎಸ್ ನ ಹೊರತಾಗಿಯೂ ಕೂಡ ನಾವು ಚುನಾವಣೆಯನ್ನ ಎದುರಿಸೋದಕ್ಕೆ ಸಮರ್ಥರಿದ್ದೀವಿ, ನಮಗೆ ಆರ್ ಎಸ್ ಎಸ್ ನ ಅವಶ್ಯಕತೆ ಇಲ್ಲ ಅನ್ನೋ ರೀತಿಯಲ್ಲಿ ಮಾತಾಡಿದ್ರು. ಇನ್ಫ್ಯಾಕ್ಟ್ ಅದರ ರಿಸಲ್ಟ್ ಅನ್ನ ಬಿಜೆಪಿ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಅನುಭವಿಸುವಂತಾಗಿದೆ. ಇಲ್ಲ ಅಂತಂದ್ರೆ ಯಾವಾಗ್ಲೂ ಕೂಡ ಎ ಬಿ ವಿ ಪಿ ಆಗ್ಲಿ, ವಿ ಎಚ್ ಪಿ ಆಗ್ಲಿ ಅಥವಾ ಆರ್ ಎಸ್ ಎಸ್ ನ ಸ್ವಯಂ ಸೇವಕರು ಏನಿದ್ದಾರೆ, ಜನರನ್ನ ಮತಗಟ್ಟೆಗೆ ಕರೆದುಕೊಂಡು ಬಂದು ಮತದಾನ ಮಾಡುವಂತಹ ಕೆಲಸವನ್ನ ಮಾಡಿಸ್ತಾ ಇದ್ರು. ಆದ್ರೆ ಯಾಕೋ ಈ ಬಾರಿ ಅದು ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಕಾಣಿಸಿಲ್ಲ. ಇನ್ಫ್ಯಾಕ್ಟ್ ಮೋಹನ್ ಭಾಗವತರಾಗ್ಲಿ ಅಥವಾ ಇಂದ್ರೇಶ್ ಕುಮಾರ್ ಅವರಾಗ್ಲಿ, ಅನೇಕ ವೇದಿಕೆಗಳಲ್ಲಿ ಅವರು ಕೂಡ ಬಿಜೆಪಿಯ ದೆಹಲಿ ನಾಯಕರ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಿದೆ. ಹಾಗಿದ್ರೆ ಮೋಹನ್ ಭಾಗವತರು ಈಗ ಏನ್ ಮಾಸ್ಟರ್ ಪ್ಲಾನ್ ಮಾಡ್ತಿದ್ದಾರೆ? ನಿಜಕ್ಕೂ ಯೋಗಿ ಆದಿತ್ಯನಾಥ್ ಜೊತೆ ಸೀಕ್ರೆಟ್ ಮೀಟಿಂಗ್ ಮಾಡುವಂತಹ ಉದ್ದೇಶವಾದ್ರೂ ಏನು ಅನ್ನೋದು ಅನೇಕರಿಗೆ ತಲೆಯಲ್ಲಿ ಹುಳ ಬಿಟ್ಟಿದೆ. ಒಂದು ಕಡೆ ಮೂರರಿಂದ ನಾಲ್ಕು ಬಾರಿ ಭೇಟಿಯಾಗುವಂತಹ ಒಂದು ಸಮಯ ಏನಿತ್ತು ಅದು ಪೋಸ್ಟ್ಪೋನ್ ಆಗ್ತಾ ಬಂದಿದೆ. ಈಗಲೂ ಕೂಡ ಗೋರಖ್ಪುರದಲ್ಲೇ ಮೋಹನ್ ಭಾಗವತ್ ಅವರು ಇದ್ದಾರೆ, ಯೋಗಿ ಆದಿತ್ಯನಾಥ್ ಅವರು ಕೂಡ ಗೋರಖ್ಪುರದಲ್ಲೇ ಇದ್ದಾರೆ. ಹಾಗಾಗಿ ಇಬ್ಬರು ಸೀಕ್ರೆಟ್ ಮೀಟಿಂಗ್ ಅನ್ನ ಈಗಾಗಲೇ ಮಾಡಿದ್ದಾರೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಯಾಕೆಂತಂದ್ರೆ ದೆಹಲಿ ನಾಯಕರು ಆರ್ ಎಸ್ ಎಸ್ ನ ಹೊರತಾಗಿಯೂ ತಾವೇ ಶ್ರೇಷ್ಠರು ಅನ್ನುವಂತಹ ಒಂದು ಭ್ರಮಾಲೋಕದಲ್ಲಿದ್ದಾರೆ. ಹಾಗಾಗಿ ಅವರನ್ನ ಟ್ರ್ಯಾಕಿಗೆ ತರಬೇಕು ಅನ್ನುವಂತಹ ಕಾರಣಕ್ಕೆ ಈಗಾಗಲೇ ಮೀಟಿಂಗ್ ಅನ್ನ ಮಾಡಿದ್ದಾರೆ ಅನ್ನುವಂತಹ ವಿಚಾರ ಬೆಳಕಿಗೆ ಬರ್ತಾ ಇದೆ. In fact R S S ಮೊದಲಿಂದಲೂ ಕೂಡ ಬಿಜೆಪಿ ಮೇಲೆ ಒಂದು ಒಳ್ಳೆ ಹಿಡಿತವನ್ನ ಇಟ್ಕೊಂಡಿದೆ ಮತ್ತು ಬಿಜೆಪಿ ಇವತ್ತೇನಾದ್ರೂ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳವಣಿಗೆಯನ್ನ ಕಂಡಿದೆ ಅಂತಂದ್ರೆ ಅದಕ್ಕೆ ಪ್ರಮುಖ ಭದ್ರ ಬುನಾದಿ ಆರ್ ಎಸ್ ಎಸ್, ಅದರಲ್ಲಿ ಯಾವುದೇ ಅನುಮಾನ ಬೇಡ. ಇನ್ಫ್ಯಾಕ್ಟ್ ನರೇಂದ್ರ ಮೋದಿ ಅವರು ಕೂಡ ಆರ್ ಎಸ್ ಎಸ್ ಇಂದಾನೆ ಬಂದಂಥವ್ರು. ಆದ್ರೆ ಯಾಕೆ ಆರ್ ಎಸ್ ಎಸ್ ನ ನಾಯಕರನ್ನ, ಪ್ರಮುಖರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಈ ರೀತಿಯಾಗಿ ಏಕಮೇವ ಒಂದು ನಿರ್ಣಯಗಳನ್ನ ತೆಗೆದುಕೊಳ್ತಾ ಇದ್ದಾರೆ ಬಿಜೆಪಿಯ ದೆಹಲಿ ನಾಯಕರು ಅನ್ನುವಂತಹ ಒಂದು ಬಹುದೊಡ್ಡ ಪ್ರಶ್ನೆ ಈಗ ಎಲ್ರಿಗೂ ಕೂಡ ಕಾಡ್ತಾ ಇದೆ. ನೀವು ನೋಡಬಹುದು, ಎರಡ್ ಸಾವಿರದ ಹದಿನಾಲ್ಕು ಎರಡ್ ಸಾವಿರದ ಹತ್ತೊಂಬತ್ತು ಆರ್ ಎಸ್ ಎಸ್ ತುಂಬಾ ಸ್ಟ್ರಾಂಗ್ ಆಗಿ ಬಿಜೆಪಿಯ ಬೆನ್ನಿಗೆ ನಿಂತ್ಕೊಳ್ತು ಮತ್ತು ಬಿಜೆಪಿಯನ್ನ ಅಧಿಕಾರಕ್ಕೆ ತರೋದರ ಮೂಲಕ ತನ್ನ ಅಜೆಂಡಾ ಏನಿದೆ, ಅಖಂಡ ಹಿಂದೂ ರಾಷ್ಟ್ರವನ್ನ ಸ್ಥಾಪಿಸಬೇಕು ಅನ್ನುವಂತಹ ಒಂದು ಅಜೆಂಡಾ ಏನಿದೆ ಅದನ್ನ ಸಾಕಾರಗೊಳಿಸುವಂತಹ ನಿಟ್ಟಿನಲ್ಲಿ ಸಪೋರ್ಟ್ ಅನ್ನ ಮಾಡ್ಕೊಂಡು ಬರ್ತಾ ಇದೆ. ಬಟ್ ಬಿಜೆಪಿಯ ದೆಹಲಿ ನಾಯಕರು ಯಾರಿದ್ದಾರೆ, ಅಮಿತ್ ಶಾ ಅವರು ಆಗಿರ್ಬೋದು, ನರೇಂದ್ರ ಮೋದಿ ಮತ್ತು ಜೆ ಪಿ ನಡ್ಡಾ, ಇವರು ಆರ್ ಎಸ್ ಎಸ್ ನ ಹೊರತಾಗಿಯೂ ಕೂಡ ತಾವು ಬೆಳಿತೀವಿ, ತಾವು ಅದಕ್ಕಿಂತ ಮಿಗಿಲಾದವರು ಅನ್ನುವಂತಹದ್ದನ್ನ ಸಾರಿ ಹೇಳುವಂತಹ ಒಂದು ಪ್ರಯತ್ನವನ್ನ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಆದ್ರೆ ಆರ್ ಎಸ್ ಎಸ್ ಇಲ್ಲದೆ ಬಿಜೆಪಿ ಏನೇನು ಅಲ್ಲ, ಅದು ಗೊತ್ತಿರುವಂತಹ ವಿಚಾರ. ಕೆಲವೊಂದು ಬಾರಿ ಹಾಗೆ ಅಧಿಕಾರ ಮತ್ತು ಸನ್ನಿವೇಶಗಳು ಹಾಗೆ ವ್ಯಕ್ತಿಯನ್ನ ಬದಲಾಯಿಸುತ್ತೆ, ಏನು ಮಾಡೋಕ್ಕಾಗಲ್ಲ. ಹಾಗಿದ್ರೆ ಬಿಜೆಪಿ ಮತ್ತು ಆರ್ ಎಸ್ ಎಸ್ನ ಮಧ್ಯೆ ಯಾವಾಗ ಈ ವೈಮನಸ್ಸು ಶುರುವಾಯಿತು? ಯಾಕೆ ಆರ್ ಎಸ್ ಎಸ್ ಮತ್ತು ಬಿಜೆಪಿ ಈ ರೇಂಜಲ್ಲಿ ಒಂದು ತಿಕ್ಕಾಟಕ್ಕೆ ಬಿದ್ದಿದೆ ಅನ್ನೋದನ್ನ ಗಮನಿಸಬೇಕಾಗ್ತದೆ. ಎರಡ್ ಸಾವಿರದ ಹದಿನೇಳರಲ್ಲಿ ಯೋಗಿ ಆದಿತ್ಯನಾಥ್ ಅವರನ್ನ ಸಿ ಎಂ ಮಾಡಬೇಕು ಯು ಪಿಗೆ ಅಂತ ಹೇಳಿ ಆರ್ ಎಸ್ ಎಸ್ ನಾಯಕರು ರೆಫರ್ ಮಾಡಿದ್ದು. ಆರ್ ಎಸ್ ಎಸ್ನ ನಾಯಕರ ರೆಫರೆನ್ಸ್ನ ಮೇಲೆಯೇ ಯೋಗಿ ಸಿ ಎಂ ಆಗಿರೋದು ಮತ್ತು ತುಂಬಾ ಸಮರ್ಥವಾಗಿ ಯು ಪಿಯನ್ನ ಸಂಭಾಳಿಸಿದ್ದಾರೆ ಯೋಗಿ ಆದಿತ್ಯನಾಥ್, ಅದರಲ್ಲಿ ಯಾವುದೇ ಅನುಮಾನ ಬೇಡ. ಆದರೆ ದೆಹಲಿ ನಾಯಕರಿಗೆ ಒಲವಿದ್ದಿದ್ದು ಮನೋಜ್ ಸಿನ್ಹಾ ಅವರ ಮೇಲೆ, ಆದ್ರೆ ಇದರಲ್ಲಿ ಗೆದ್ದಿದ್ದು ಆರ್ ಎಸ್ ಎಸ್ನ ನಾಯಕರು, ಆರ್ ಎಸ್ ಎಸ್ನ ಪ್ರಮುಖರು. ಇನ್ಫ್ಯಾಕ್ಟ್ ಅರವಿಂದ್ ಕೇಜ್ರಿವಾಲ್ ಜೈಲಿಂದ ಹೊರಗೆ ಬಂದಾಗ ಒಂದು ಮಾತನ್ನು ಹೇಳಿದ್ರು, ಯೋಗಿ ಆದಿತ್ಯನಾಥ್ ಅವರ ಬದಲಾವಣೆ ಮಾಡುವಂತಹ ಸಾಧ್ಯತೆಗಳಿದೆ, ಅವರನ್ನ ಯು ಪಿ ಸಿ ಎಂ ಸ್ಥಾನದಿಂದ ಕೆಳಗಿಳಿಸ್ತಾರೆ ಅಂತ. ಯಾವ ಬಿಜೆಪಿ ನಾಯಕರು ಕೂಡ ಅದಕ್ಕೆ ಕ್ಲಿಯರಿಫಿಕೇಶನ್ ಕೊಡುವಂತಹ ಕೆಲಸವನ್ನ ಮಾಡಲಿಲ್ಲ. ಅಮಿತ್ ಶಾ ಅವರು ಕೂಡ ಅದಕ್ಕೆ ರಿಯಾಕ್ಟ್ ಮಾಡೋದಕ್ಕೆ ಹೋಗಿಲ್ಲ. ಅವ್ರು ಹೇಳಬಹುದಿತ್ತು, ಇಲ್ಲ ಯೋಗಿ ಅವರನ್ನು ಬದಲಾಯಿಸುವಂತ ಯಾವುದೇ ಪ್ರಶ್ನೆ ಇಲ್ಲ, ಪ್ರಮೇಯವೇ ಇಲ್ಲ ಆ ಥರದ್ದು ಅಂತ. ಆದ್ರೆ ಅವ್ರು ಏನ್ ಹೇಳ್ಕೊಂಡು ಹೋದ್ರು ಅಂತಂದ್ರೆ, ಎರಡ್ ಸಾವಿರದ ಇಪ್ಪತ್ತೊಂಬತ್ತರಲ್ಲೂ ಕೂಡ ಮೋದಿ ಅವರ ಫೇಸ್ ಮೇಲೆಯೇ ಚುನಾವಣೆಯನ್ನ ಫೈಟ್ ಮಾಡ್ತೀವಿ ಅಂತ ಹೇಳಿದ್ರು. ಅಂದ್ರೆ ಮೋದಿ ಮತ್ತು ತಾನು ತಾವಿಬ್ಬರೇ ಪಕ್ಷವನ್ನ ಲೀಡ್ ಮಾಡ್ತೀವಿ ಮುಂದೆಯೂ ಕೂಡ ಅನ್ನುವಂಥದ್ದನ್ನ ತುಂಬಾ ಪ್ರಬಲವಾಗಿ ಹೇಳ್ತಾನೆ ಬಂದಿದ್ರು. ಆದ್ರೆ ಯೋಗಿ ಆದಿತ್ಯನಾಥ್ ಅವರು ಮುಂದಿನ ಪಿ ಎಂ ಆಗ್ತಾರೆ ಅನ್ನುವಂತಹ ನಿರೀಕ್ಷೆ ಎಲ್ರಿಗೂ ಕೂಡ ಇದ್ದೇ ಇದೆ. ಸೊ ಹಾಗಾಗಿ ಯೋಗಿ ಅವರಿಗೆ ಲಗಾಮು ಹಾಕಬೇಕು ಅನ್ನುವಂತಹ ಕಾರಣಕ್ಕೆ ಆರ್ ಎಸ್ ಎಸ್ನ ವಿರೋಧವನ್ನ ಕಟ್ಟಿಕೊಂಡಂತೆ ಕಾಣಿಸ್ತಾ ಇದೆ. ಬಟ್ ಅದಷ್ಟು ಈಸಿ ಅಲ್ಲ. ಆರ್ ಎಸ್ ಎಸ್ ನಾಯಕರು ತುಂಬಾ ಅದ್ಭುತವಾಗಿ ಗೊತ್ತು ಅವರನ್ನ ಹೇಗೆ ಮಣಿಸಬೇಕು ಅನ್ನುವಂಥದ್ದು. ಹಾಗಾಗಿ ಆ ನಿಟ್ಟಲ್ಲಿ ಪ್ರಯತ್ನಗಳು ನಡೀತಾ ಇದೆ. ಒಂದು ಕಡೆ ಯೋಗಿ ಸಿ ಎಂ ಸ್ಥಾನದಿಂದ ಇಳಿಸುವಂತಹ ಕೆಲಸ ಏನಾದರೂ ಆದ್ರೆ ಯೋಗಿ ಅವರನ್ನ ಜನ ಅದಕ್ಕೆ ರೆಡಿ ಇಲ್ಲ. ಇದು ಕೂಡ ಬಿಜೆಪಿ ನಾಯಕರಿಗೆ ಗೊತ್ತಿರುವಂತಹ ವಿಚಾರ. ಅಂದ್ರೆ ಪೂರ್ವಾಂಚಲದಲ್ಲಿ ಅತೀಕ್ನ ರಾಜ್ಯವನ್ನ ಅಂತ್ಯ ಮಾಡಿದ್ದಾಗಿರಬಹುದು, ಮತ್ತೊಂದು ಕಡೆ ಬುಕ್ತಾರ್ನ ರಾಜ್ಯವನ್ನ ಸಾಮ್ರಾಜ್ಯವನ್ನ ಮಣ್ಣು ಮುಕ್ಕಿಸಿದ್ದು, ಮತ್ತು ದಾದಾಗಿರಿ ಗೂಂಡಾಗಿರಿ ಇದೆಲ್ಲದರಿಂದ ಮುಕ್ತಿ ಕೊಡಿಸಿದ್ದು ಯೋಗಿ ಆದಿತ್ಯನಾಥ್. ಹಾಗಾಗಿ ಯು ಪಿಯ ಜನ ಯೋಗಿಯ ಕಡೆ ಒಲವನ್ನ ಇಟ್ಕೊಂಡಿದ್ದಾರೆ. ಮತ್ತು ಈ ಬಾರಿ ಏನೊಂದು ಮೂವತ್ನಾಲ್ಕು ಮೂವತ್ಮೂರು ಸೀಟ್ ಬಂದಿದೆ ಅಂತಂದ್ರೆ ಅದು because of Yogi Adityanath. ಅಂದ್ರೆ ಯೋಗಿಯ ಪವರ್ ಅಷ್ಟಿದೆ. ನೀವು ಇನ್ಫ್ಯಾಕ್ಟ್ ಇನ್ನೊಂದು ನಾನು ಹೇಳಲೇಬೇಕು, ಆರ್ ಎಸ್ ಎಸ್ನ ಕಾರ್ಯಕರ್ತರು ಈ ಬಾರಿ ಆ, ಯಾವ ರೀತಿ ಹಠಕ್ಕೆ ಬಿದ್ರು ಅಂತಂದ್ರೆ, ಇನ್ಫ್ಯಾಕ್ಟ್ ನರೇಂದ್ರ ಮೋದಿ ಅವರು ಕೂಡ ಆರ್ ಎಸ್ ಎಸ್ ಇಂದ ಬಂದವರು, ಯೋಗಿ ಆದಿತ್ಯನಾಥ್ ಕೂಡ ಆರ್ ಎಸ್ ಎಸ್ನ ಕಟ್ಟಾಳು. ಹಾಗಾಗಿ ಸಹಜವಾಗಿ ಮೋದಿ ಅವರಿಗೆ ಮತ್ತೆ ತಾನೇ ಕಂಟಿನ್ಯೂ ಟರ್ಮ್ ಅನ್ನು ಮಾಡಬೇಕು ಅನ್ನುವಂಥದ್ದಿದೆ. ಬಟ್ ಅವ್ರಿಗೂ ಕೂಡ ದೇಶವನ್ನ ಕಟ್ಟುವಂತಹ ಕನಸೆ, ಯೋಗಿ ಆದಿತ್ಯನಾಥ್ ಅವರಿಗೂ ಕೂಡ ದೇಶವನ್ನ ಯಶಸ್ಸಿನ ಪಥದತ್ತ ಕೊಂಡೊಯ್ಯುವಂತಹ ಕನಸಿದೆ. ಇಬ್ರಿಗೂ ಕೂಡ ಒಂದೇ ಕನಸು. ಆದ್ರೆ ಇಲ್ಲಿ ನೀ ಕೊಡೆ ನಾ ಬಿಡೆ ಅನ್ನುವಂತಹ ಪರಿಸ್ಥಿತಿ ಅಲ್ಲ. ಅಂದ್ರೆ it is totally different.
ಜನರಿಗೆ ಅರ್ಥ ಆಗಿರತ್ತೆ ಅದು. ಇನ್ಫ್ಯಾಕ್ಟ್ ಆರ್ ಎಸ್ ಎಸ್ನ ಕಾರ್ಯಕರ್ತರು ಮತ್ತು ಮೋಹನ್ ಭಾಗವತ್ರು ಅವರೆಲ್ಲರೂ ಕೂಡ ಈ ಹಿಂದಿನ ಚುನಾವಣೆಗಳಲ್ಲಿ ನಾವು ನೋಡೋದಾದ್ರೆ ಎಷ್ಟು ಆಕ್ಟಿವ್ ಆಗಿ ವರ್ಕ್ ಮಾಡಿದ್ರು ಅಂತಂದ್ರೆ, ಮೋಹನ್ ಭಾಗವತ್ರು ಟ್ರೈನಲ್ಲಿ ಹೋಗ್ತಿದ್ದಾರೆ ಅಂತಂದ್ರೆ ಅಲ್ಲಿಂದ ಎರಡ್ ಕಿಲೋಮೀಟರ್ ರ್ಯಾಲಿನ ಮಾಡೋರು, ಸೈಕಲಲ್ಲಿ ಹೋಗೋರು. ಅಂದ್ರೆ ಆ ತರದ ಹುಮ್ಮಸ್ಸು, ಆ ತರದ ಒಂದು ಗ್ರೌಂಡ್ ಅಲ್ಲಿ ವರ್ಕ್ ಮಾಡೋರು. ಆದ್ರೆ ಈ ಬಾರಿ ಅದು ಎಲ್ಲೋ ಒಂದು ಕಡೆ ನಿರೀಕ್ಷಿತ ಪ್ರಮಾಣದಲ್ಲಿ ಇರಲಿಲ್ಲ. ಮತ್ತೆ ಮಣಿಪುರ ವಿಚಾರವನ್ನ ಪ್ರಸ್ತಾಪಿಸಿದ್ದಾಗಿರ್ಬೋದು. ಇನ್ಫ್ಯಾಕ್ಟ್ ಮತ್ತೊಬ್ರು ಆರ್ ಎಸ್ ಎಸ್ನ ಪ್ರಮುಖರು ಅಹಂಕಾರಿ ಅಂತೆಲ್ಲ ಹೇಳಬಿಟ್ಟಿದ್ರು, ಅಹಂಕಾರಕ್ಕೆ ಸಿಕ್ಕಿರುವಂತಹ ಉತ್ತರ ಇದು ಅಂತೆಲ್ಲ. ಇನ್ಫ್ಯಾಕ್ಟ್ ನೀವು ಅಬ್ಸರ್ವ್ ಮಾಡಿ, ನಿತಿನ್ ಗಡ್ಕರಿ ಅವರು ಹೋಗಿ ಭಾಗವತ್ರನ್ನ ಭೇಟಿ ಮಾಡಿದ್ರು, ಮೋಹನ್ ಭಾಗವತ್ರನ್ನ. ಯೋಗಿ ಹೋಗಿ ಮೋಹನ್ ಭಾಗವತ್ರನ್ನ ಭೇಟಿ ಮಾಡಿದ್ರು. ಮತ್ತು ಮೋಹನ್ ಭಾಗವತ್ರು ಈಗ ಯೋಗಿ ಅವರನ್ನ ಭೇಟಿ ಮಾಡ್ಲಿಕ್ಕಾಗಿ ಗೋರಖ್ಪುರದಲ್ಲೇ ಇದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಈ ಈ ಎಲ್ಲಾ ಬೆಳವಣಿಗೆಗಳ ಮಧ್ಯೆ ಅಮಿತ್ ಶಾ ಅವರಾಗಲಿ ಮೋದಿ ಅವರಾಗಲಿ ಇತ್ತೀಚೆಗೆ ನಾಗಪುರಕ್ಕೆ ವಿಸಿಟ್ ಮಾಡಿದ್ದಂತಹ ಉದಾಹರಣೆ ಇಲ್ಲ. ಅಮಿತ್ ಶಾ ಅವರಂತೂ ಹೋಗೇ ಇಲ್ಲ ಆ ಕಡೆ. ಸೊ ಹೀಗಾಗಿ ಈ ಮೀಟಿಂಗ್ ಏನಿದೆ ಅದು ಒಂದು ದೊಡ್ಡ ಸಂದೇಶ ಕೊಡ್ತಾ ಇದೆ. ಮೊದಲು ಅಂತಂದ್ರೆ ಮುನ್ನೂರ ಮೂರು ಸ್ಥಾನಗಳಿತ್ತು ಈ ಹಿಂದೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಿಜೆಪಿ ಒಂದಕ್ಕೆ. ಬಟ್ ಈಗ ಪರಿಸ್ಥಿತಿ ಬಿಜೆಪಿಯದ್ದು ಆ ತರ ಇಲ್ಲ. ಯಾಕೆಂದ್ರೆ ಕೊಯಿಲೇಷನ್ ಗೌರ್ಮೆಂಟ್ ಇದೆ, ಇನ್ನೂರ ನಲ್ವತ್ತು ಸ್ಥಾನ ಅಷ್ಟೇ ಇರೋದು. ಆಮೇಲೆ ಈಗ ನೆಕ್ಸ್ಟ್ ಮೂರರಿಂದ ಐ ಐದಾರು ರಾಜ್ಯಗಳ ವಿಧಾನಸಭಾ ಚುನಾವಣೆ ಇದೆ. ಸೊ ಹಾಗಾಗಿ ಆರ್ ಎಸ್ ಎಸ್ ಗ್ರೌಂಡ್ ಅಲ್ಲಿ ವರ್ಕ್ ಮಾಡಿಲ್ಲ ಅಂತಂದ್ರೆ ಬಿಜೆಪಿಗೆ ಅದು ತುಂಬಾ ದೊಡ್ಡ ಹೊಡೆತ ಆಗುತ್ತೆ. ಅದಕ್ಕಾಗಿಯೇ ತುಂಬಾ ಜನ ಹೇಳ್ತಿದ್ರು ಅಟಲ್ ಮತ್ತು ಅಡ್ವಾಣಿ ಅವರ ಬಿಜೆಪಿ ಈಗ ನೋಡೋದಕ್ಕೆ ಸಿಗ್ತಾ ಇಲ್ಲ ಅಂತ. ಮೋದಿ ಮತ್ತು ಅಮಿತ್ ಶಾ ಜೋಡಿಯನ್ನ ಅಟಲ್ ಮತ್ತು ಅಡ್ವಾಣಿಯಂತೆಯೇ ಫೀಲ್ ಮಾಡಿದರು. ಯಾಕೋ ಆ ಆ ಟ್ರ್ಯಾಕ್ ಒಂದು ಕಡೆ ಮಿಸ್ ಆಗ್ತಿದೆ ಅಂತ ಅನಿಸ್ತಾ ಇದೆ. ಸೊ ಹೀಗಾಗಿ ಅವರನ್ನ ಟ್ರ್ಯಾಕ್ಗೆ ತರುವಂತಹ ಕೆಲಸವನ್ನ ಆರ್ ಎಸ್ ಎಸ್ನ ನಾಯಕರು ಮಾಡ್ತಾ ಇದ್ದಾರೆ. ನೀವು ನೋಡಿ, ಮೊದಲು ಬಿಜೆಪಿ ಹೋಗಿ ಕೇಳ್ಕೊತಾ ಇತ್ತು ಸಂಘದಲ್ಲಿ, ನಮಗೆ ಒಳ್ಳೆ ನಾಯಕರನ್ನು ಕೊಡಿ ಅಂತ. ಐದಾರು ಜನ ನಾಯಕರನ್ನ ರೆಡಿ ಮಾಡಿ ಕೊಡ್ತಾ ಇತ್ತು ಆರ್ ಎಸ್ ಎಸ್. ಆ ಪೈಕಿ ನಾವು ನಿತಿನ್ ಗಡ್ಕರಿ ಅವರನ್ನ ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ಬೋದು. ನಿತಿನ್ ಗಡ್ಕರಿ ಅವರು ಅವರು ಕೇಂದ್ರ ಸಚಿವರಾಗಿ ಮಾಡಿದಂತಹ ರಸ್ತೆ ಅಭಿವೃದ್ಧಿ ಕೆಲಸ, ಇವತ್ತು ಬಿಜೆಪಿ ಏನಾದರೂ ತಾನು ಮಾಡಿರುವಂತಹ ಕೆಲಸಗಳಲ್ಲಿ ಏನ್ ಸಖತ್ತಾಗಿದೆ ಅಂತ ವಿಜುವಲೈಸ್ ಮಾಡಿಸೋದಾದ್ರೆ ಅವ್ರು ತೋರಿಸೋದೇ ಅದ್ಭುತವಾದಂತಹ ರಸ್ತೆಗಳನ್ನ. ಹಾಗಾಗಿ ನಿತಿನ್ ಗಡ್ಕರಿ ಅವರು ತುಂಬಾ ಪ್ರಮುಖ ಪಾತ್ರವನ್ನ ವಹಿಸಿದ್ದಾರೆ ಅಭಿವೃದ್ಧಿ ವಿಚಾರದಲ್ಲಿ. ಇವರು ಕೂಡ based of R S S. So R S S ನಿಂದ ಬಂದಂಥವರ ಕ್ವಾಲಿಟಿ ಹಾಗಿರುತ್ತೆ ಅನ್ನೋದನ್ನ ಹೇಳ್ತಾ ಇದ್ದೀನಿ. ಈಗ ಆಗಸ್ಟ್ ಇಪ್ಪತ್ತೊಂದನೇ ತಾರೀಕಿಂದ ಸೆಪ್ಟೆಂಬರ್ ಎರಡನೇ ತಾರೀಕುವರೆಗೂ ಕೇರಳದಲ್ಲಿ, ಕೇರಳದ ಪಲಕ್ಕಡ್ನಲ್ಲಿ ಮೀಟಿಂಗ್ ಕೂಡ ಇದೆ. ಜೂನ್ ಈ ತಿಂಗಳ ಕೊನೆಗೆ ಜೆ ಪಿ ನಡ್ಡಾ ಅವರ ಅಧಿಕಾರಾವಧಿ ಮುಕ್ತಾಯವಾಗುತ್ತೆ. ಯೋಗಿ ಆದಿತ್ಯನಾಥ್ ಒಂದು ಕಡೆ ಅವರಿಗೆ ದೊಡ್ಡ ಜವಾಬ್ದಾರಿಯನ್ನ ಕೊಡಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಸಂಘದ ಪ್ರಮುಖರಿದ್ದಾರೆ. ಯಾಕೆ ಅಂತಂದ್ರೆ ಬಿಜೆಪಿ ಹಿಡಿತದಿಂದ ತಪ್ಪು ಹೋಗಬಾರ್ದು. ಸೊ ಒಟ್ಟಾರೆಯಾಗಿ ಯಾರು ಅಧ್ಯಕ್ಷರಾಗಬೇಕು, ರಾಷ್ಟ್ರೀಯ ಅಧ್ಯಕ್ಷರು ಅನ್ನುವಂಥದ್ದನ್ನ ಆರ್ ಎಸ್ ಎಸ್ ಡಿಸೈಡ್ ಮಾಡುತ್ತೆ. ಆದರೆ ಯೋಗಿ ಅವರಿಗೂ ಕೂಡ ಪ್ರಮುಖ ಜವಾಬ್ದಾರಿಯನ್ನು ಕೊಡೋದರ ಮೂಲಕ ಆರ್ ಎಸ್ ಎಸ್ ಈಗ ಏನು ಬಿಜೆಪಿ ನಾಯಕರು ಹಿಡಿತ ತಪ್ಪಿದಂತೆ ವರ್ತಿಸ್ತಾ ಇದ್ದಾರೆ, ಸೊ ಅದನ್ನ ಕಂಟ್ರೋಲ್ ಮಾಡುವಂತಹ ಕೆಲಸವನ್ನ ಕೂಡ ಮಾಡಲಿದೆ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾಕೆ ಅಂತಂದ್ರೆ ಅಡ್ವಾಣಿಯವರ ನಂತರ ಯಾರು ಬಿಜೆಪಿಯನ್ನ ಲೀಡ್ ಮಾಡುವಂಥವ್ರು ಅಂತ ಪ್ರಶ್ನೆ ಬಂದಾಗ ಈ ನಾಯಕರು ಯಾರು ಅನ್ನೋದು ಗೊತ್ತಿರಲಿಲ್ಲ. ಆಗ ಬ್ಲ್ಯಾಂಕ್ ಆಗಿತ್ತು ಬಿಜೆಪಿ. ಬಟ್ ಮೋದಿ ಅವರನ್ನ ಅಖಾಡಕ್ಕೆ ಇಳಿಸಿದ್ದು ಆರ್ ಎಸ್ ಎಸ್. ಅದನ್ನ ಮೋದಿಯವರು ಕೂಡ ಮರೆತಿಲ್ಲ. ಮನೆ ಅಂದಮೇಲೆ ಅಲ್ಲಿ ಸಣ್ಣ ಪುಟ್ಟ ಮನಸ್ತಾಪಗಳಿದ್ದೇ ಇರುತ್ತೆ, ಅದನ್ನ ಸರಿ ಮಾಡ್ಕೊಳ್ಳೋದು ಅವರ ಜವಾಬ್ದಾರಿ ಮತ್ತು ಮಾಡ್ಕೊಳ್ತಾರೆ ಕೂಡ. ಯಾಕೆಂತಂದ್ರೆ ಶಿಸ್ತಿನ ಸಿಪಾಯಿಗಳು ಬಿಜೆಪಿಯ ನಾಯಕರುಗಳು. ಸೊ ಹಾಗಾಗಿ ಮುಂದಿನ ಪ್ರಧಾನಿಯ ರೂಪದಲ್ಲಿ ಯೋಗಿ ಆದಿತ್ಯನಾಥ್ ಅವರನ್ನ ನೋಡುವಂತಹ ದಿನಗಳು ದೂರವಿಲ್ಲ ಅನ್ನುವಂತಹ ಮಾತನ್ನ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಕೂತಲ್ಲೇ ಕಾಸು ಮಾಡಬೇಕಾ? ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಮಾಡ್ತೀರಾ? ನಿಮಗೆ ಪ್ರಾಫಿಟ್ ಪಕ್ಕಾ fix. Stock Fact app download ಮಾಡಿಕೊಳ್ಳಿ. Basic to advance stock expert ನೀವಾಗ್ತೀರಿ. Three months ಕಂಪನಿಗಳ ರಿಸಲ್ಟ್, ಕ್ರೆಡಿಟ್, ಇನ್ಕಮ್ ಎಲ್ಲವೂ ನಿಮ್ಮ ಅಂಗೈಯಲ್ಲಿ. ಟೆಕ್ನಿಕಲ್ ಮಾಹಿತಿ, ಕ್ಯಾಂಡಲ್ ಸ್ಟಿಕ್, ಇಂಡಿಕೇಟರ್ಸ್ ಮಾಹಿತಿನೂ ನಿಮಗಿರುತ್ತೆ. Fundamental plus technical pin to pin details ನಿಮಗೆ ಸಿಗುತ್ತೆ. ಮಾರ್ಕೆಟ್ ಅನಾಲಿಸಿಸ್ ಕಲಿತೀರಾ? ಷೇರು ಮಾರುಕಟ್ಟೆ ಅಡ್ವಾನ್ಸ್ ಡೀಟೇಲ್ ನಿಮಗೆ ಸಿಗುತ್ತೆ. ಮಾರ್ಕೆಟ್ ಹಣ ಮಾಡೋ ಟ್ರೆಂಡ್ ಕ್ಷಣ ಕ್ಷಣಕ್ಕೂ ಅಪ್ಡೇಟ್ ಆಗುತ್ತೆ. ಷೇರು ಪರ್ಚೇಸ್, ಫ್ಯೂಚರ್ ಆಪ್ಷನ್ಸ್ ಹೂಡಿಕೆಗೆ ಬೆಸ್ಟ್ ಮೆಂಟರ್ ಈ ಸ್ಟಾಕ್ ಫ್ಯಾಕ್ಟ್ ಆ್ಯಪ್. ಇನ್ಯಾಕೆ ತಡ? ಬೇಗ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಮಾರ್ಕೆಟಿಂಗ್ ಕಿಂಗ್ ಆಗಿ ದುಡ್ಡು ಮಾಡಿ. ನಿಮಗೆ ಬಿಟ್ಟಿ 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 advice, full free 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 advice.